ನಮಸ್ಕಾರ ಸ್ನೇಹಿತರೆ, welcome back to my channel Kavitha life style. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಯುಗಾದಿ ಹಬ್ಬ. ನಾನು ಬೆಳಗ್ಗೆ ಬೇಗನೆ ಎದ್ದಿದ್ದೆ, 5:30ಗೆಲ್ಲ ಎದ್ದಿದ್ದೆ. ನಾನಿಲ್ಲಿ ಹೊರ ಬಂದಾಗ 5:45ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಮೋಡ ಕೆಂಪಾಗಿದೆ, ತೋರಿಸ್ತಾ ಇದ್ದೀನಿ. ಆ ಶಬ್ದನೂ ಹಾಕಿದ್ದೀನಿ ನಾನು, ನ್ಯಾಚುರಲಾಗಿ ಇದ್ರದ್ದು ಶಬ್ದ ಎಲ್ಲ, ನವಿಲು ಕೂಗೋದು ಅದೆಲ್ಲ ಬರ್ತಾಯಿತ್ತು. ಇದ್ರಕ್ಕಿಂತ ಇದ್ರ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಹಾಕಿ ಬರುತ್ತೆ ನೋಡಿ, ಅದರಲ್ಲಿ ಇನ್ನೂ ಚೆನ್ನಾಗಿ ಕೇಳಿಸಿದೆ. ದಿನ ಹೀಗೆ ಇರುತ್ತೆ. ಆ ಶಬ್ದನ ಕೇಳಿಸ್ಕೊಂಬನ್ರಿ, ನೇಚರ್ ಶಬ್ದ ಬೆಳಗ್ಗೆ ಎಷ್ಟು ಚೆನ್ನಾಗಿರುತ್ತೆ ಸೌಂಡು ಅಂತ. ಮತ್ತೆ ಸಿಗ್ತೀನಿ. ಕೇಳಿದ್ರಲ್ವಾ, ನೇಚರು ಬೆಳಗ್ಗೆ ಎಷ್ಟು ಚೆನ್ನಾಗಿತ್ತು ಅಂತೀರಾ. ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು. ನಮ್ಮ ಹೊಸ ವರ್ಷ ಶುರುವಾಯಿತು ಇವತ್ತಿಂದ. ಚೆನ್ನಾಗಿತ್ತು ಇವತ್ತಿನ ದಿನ ನನಗೆ ಎದ್ದ ತಕ್ಷಣ ಶುರುವಾಗಿದ್ದು. ಇಲ್ಲಿ ನಾನು ಒಳಗೆಲ್ಲ ಒರೆಸ್ಕೊಂಡು ಗುಡ್ಸ್ಕೊಂಬಂದು ಇವಾಗ ಬಾಗಿಲಿಗೆ ನೀರು ಹಾಕ್ತಾಯಿದ್ದೀನಿ. ಪಾಪು ಮಲಗಿದ್ದ, ನಾನು ಇದನ್ನೆಲ್ಲ ಅವ್ನು ಎದ್ದೇಳೋದ್ರೊಳಗೆ ಬೇಗ ಬೇಗ ಇದನ್ನೆಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಒಳಗೆಲ್ಲ ಗುಡಿಸಿ ಒರೆಸ್ಕೊಂಬಂದೆ, ಇವಾಗ ಹೊರಗಡೆ ಹಾಕ್ತಾಯಿದ್ದೀನಿ. ಮುಂಚೆ ಎಲ್ಲ ಸಗಣಿ ಆ ಕಡೆ ಅಂಗಡಿ ಎದುರುಗಡೆ ಮಣ್ಣಿದೆ, ಅಲ್ಲೆಲ್ಲ ಸಗಣಿ ಸಾರಿಸ್ತಿದ್ವಿ. ಈ ವರ್ಷ ಅಲ್ಲೆಲ್ಲ ಸಗಣಿ ಹಾಕಲಿಕ್ಕೆ ಆಗಲಿಲ್ಲ ನನಗೆ. ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ. ಬರೀ ನೀರಷ್ಟೇ ಹಾಕಿ ಬಿಟ್ಟೆ ಅಲ್ಲಿ. ಸಗಣಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣೋದು, ಸಗಣಿ ಎಲ್ಲ ಹಾಕಿ ಸಾರಿಸಿದ್ರೆ. ಈ ಕಡೆ ಸಿಮೆಂಟ್ ಇದೆ, ಇಲ್ಲೇನು ಮಾಡೋಕ್ಕೆ ಬರಲ್ಲ, ಸಗಣಿ ಎಲ್ಲ ಸಾರ್ಸೋಕ್ಕೆ ಬರಲ್ಲ, ಆ ಕಡೆ ಹಾಕಬೇಕಾಗಿತ್ತು. ಆಗಲಿಲ್ಲ, ಟೈಮೇ ಆಗಲಿಲ್ಲ ನನಗೆ. ಇನ್ನು ಇಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ. ಡೈಲಿ ಚಿಕ್ಕ ಚಿಕ್ಕದು ಹಾಕೋಗ್ಬಿಡ್ತೀನಿ ಬೇಗ, ಇವತ್ತೊಂದು ಸ್ವಲ್ಪ ದೊಡ್ಡದು ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ನನಗೆ ರಂಗೋಲಿ ಎಲ್ಲ ಹಾಕೋದಂದರೆ ತುಂಬ ಇಷ್ಟ ಸ್ನೇಹಿತರೆ. ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಅಂದರೆ ಅಷ್ಟು ದೊಡ್ಡದು ಕಲ್ತಿಲ್ಲ ನಾನು, ಹೆಚ್ಚು ಅಂದರೆ 15ರಿಂದ 8 ಅಷ್ಟು ದೊಡ್ಡದಷ್ಟೇ. ಅದನ್ನೇ ಸ್ವಲ್ಪ ದೊಡ್ಡಕ್ಕೆ ಹಾಕ್ಬಿಡ್ತೀನಿ. ಹಾಕ್ಲಿಕ್ಕೆ ಇಷ್ಟ, ಆದರೆ ಏನು ಮಾಡೋದು, ಟೈಮ್ ಅಂತೂ ಇವಾಗ ಸಾಕಾಗಲ್ಲ. ನಾವು ಮುಂಚೆ ಫಸ್ಟಿಗೆ ಈ ಮನೆಗೆ ಬಂದಾಗ ಇಲ್ಲಂತೂ ಎಷ್ಟು ಜಾಗ ಐತಲ್ಲ ಅಲ್ಲೆಲ್ಲ ರಂಗೋಲಿ ಹಾಕ್ಬಿಟ್ಟಿರ್ತಿದ್ದೆ. ಆವಾಗೆಲ್ಲ ತುಂಬ ಕ್ರೇಜ್ ಇತ್ತು. ಈಗ ಒಳಗಿನ ಕೆಲಸ ಆದರೆ ಸಾಕು ಅನಿಸ್ತಾ ಇತ್ತು ನನಗೆ.
ಇನ್ನು ನಾನು ಒಳಗೆ ಬಂದು ಸ್ನಾನ ಮಾಡ್ಕೊಂಬಂದೆ. ನಾನಿವಾಗ ತಲೆ ಸ್ನಾನ ಮಾಡ್ಕೊಂಬಂದು ಇನ್ನೊಂದು ಸಾರಿ ಗ್ಯಾಸ್ನ ಒಂದು ಒಣ ಬಟ್ಟೆಲಿ ಒರೆಸ್ಕೊಂಡೆ. ಇವಾಗ ಗ್ಯಾಸ್ನ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಮಾಡಿ ಗ್ಯಾಸ್ನ ಹಚ್ಚಿದರೆ ಇವತ್ತಿಂದು ಬೇಗ ಬೇಗ ಅಡುಗೆ ಆಗಲಿ ಅಂತ ಹೇಳಿ. ನಮ್ಮ ಆಂಟಿ ಕೂಡ ಎದ್ದು ಬಂದರು ನೋಡಿರಿ, ಅವರು ಇವಾಗ ಎದ್ದರು. ನಾನಿಲ್ಲಿ ಫಸ್ಟ್ ಹಾಲು ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ. ಪಾಪು ಮಲಗಿದ್ದ, ಅವ್ನು ಮಲಗಿದ್ದ ನಂಗೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡ್ಕೋಬೇಕು ಅನ್ನೋದು ನಂದು. ಇವಾಗ ನಾನಿಲ್ಲಿ ಮೈದಾ ಹಿಟ್ಟು ಕಲಿಸ್ತಾ ಇದ್ದೀನಿ. ಹೋಳಿಗೆಗೆ ಫಸ್ಟ್ ಮೈದಾ ಹಿಟ್ಟು ಕಲಸಿಟ್ಬಿಡೋಣ. ಚೆನ್ನಾಗಿ ನೆನ್ಕೋಬೇಕು, ಹೋಳಿಗೆ ಚೆನ್ನಾಗಬೇಕು ಅಂದರೆ ಮೈದಾ ಹಿಟ್ಟು ಚೆನ್ನಾಗಿ ನೆಂದಿರಬೇಕು. ಹಂಗಾಗಿ ಮೈದಾ ಹಿಟ್ಟು ಕಲಸೋಣ ಅಂತ ಹೇಳಿ ಬಂದೆ. ನನಗೆ ಎಂಥ ಬಿಸಿಲು ಜಾಸ್ತಿ ಆದಮೇಲೆ ಮಧ್ಯಾಹ್ನ ಆ ಟೈಮಿಗೆಲ್ಲ ಈ ಗ್ಯಾಸ್ ಮುಂದೆ ನಿಲ್ಲಕ್ಕಾಗಲ್ಲ, ತುಂಬ ಸೆಕೆ ಆಗ್ಬಿಡುತ್ತೆ. ಹಾಗಾಗಿ ಬೇಗನೆ ಅಡುಗೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪೂಜೆ ಶುರು ಮಾಡೋಣ ಅಂತ ಹೇಳಿ ಮೊದಲಿಗೆ ಅಡುಗೆ ಕೆಲಸ ಮಾಡೋಣ ಅಂತ ಸ್ನಾನ ಮಾಡ್ಕೊಂಬಂದಾಳೆ ಅಡುಗೆ ಮಾಡಲಿಕ್ಕೆ ಶುರು ಮಾಡಲಿಕ್ಕೆ ಬಂದೆ. ನಾನಿಲ್ಲಿ ಮೈದಾ ಹಿಟ್ಟನ್ನ ಕಲಸಿಡ್ತಾ ಇದ್ದೀನಿ. ಜಾಸ್ತಿ ಏನು ಮಾಡಿಲ್ಲ ನಾನು, ಒಂದು 1/4 kg ಅಷ್ಟೇನೋ ಹಾಕಿದ್ದೆ ಬೇಳೆ, ಅಷ್ಟೇ. ಯಾರು ಈ ಬಿಸಿಲಲ್ಲಿ ಇದನ್ನೆಲ್ಲ ಸಿಹಿ ಎಲ್ಲ ಅಷ್ಟು ತಿನ್ನಂಗೆ ಆಗಲ್ಲ, ಸಿಹಿ ಏನು ಊಟನೇ ಅಷ್ಟು ಸೇರಲ್ಲ. ಆದ್ರೆ ಹಬ್ಬ ಅಲ್ಲ, ಇದ್ದದ್ದು ಹಬ್ಬದಲ್ಲಿ ಅಡುಗೆ ಏನೋ ಮಾಡೋದು ಮಾಡಿಬಿಡ್ತೀವಿ, ಊಟ ಮಾಡೋಕ್ಕರೇನೆ ಊಟನೇ ಬೇಡ ಅನ್ಸೋಗುತ್ತೆ, ಹಾಗಾಗುತ್ತೆ. ನನಗಂತೂ ಇವತ್ತು ಹಾಗೆ ಆಗಿದ್ದು, ಎಲ್ಲ ಮಾಡಿದೆ ಲಾಸ್ಟಿಗೆ ಊಟನೇ ಮಾಡೋಂಗಾಗಲಿಲ್ಲ ನಮಗೆ. ಹಾಗೆ ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ. ನಾನಿವಾಗ ನೋಡಿ ಮೈದಾ ಹಿಟ್ಟೆಲ್ಲ ನೀಟಾಗಿ ಕಲಸಿ ಚೆನ್ನಾಗಿ ನಾದಿ ನಾದಿ ಇಡ್ತಾಯಿದ್ದೀನಿ. ಇದೊಂದು 2-3 ಗಂಟೆ ಅಂತೂ ನೆಂದರೆ ಚೆನ್ನಾಗಿ ಹೋಳಿಗೆ ಬರ್ತವೆ. ಇಲ್ಲಿ ಇದನ್ನೆಲ್ಲ ಕಲಸಿಟ್ಟು ನಾನಿನ್ನು ತಿಂಡಿಗೆ ಎಲ್ಲದಕ್ಕೂ ಜೋಡಿಸ್ಕೋಬೇಕು. ಆಂಟಿ ಕೆಳಗಡೆ ಕೂತು ಹೆಚ್ಚಿಕೊಡ್ತಾರೆ ಎಲ್ಲನ ಜೋಡಿಸ್ಕೊಳ್ಳೋದು ಅಂತ ಹೇಳಿ ರೆಡಿ ಮಾಡ್ತಾಯಿದ್ವಿ. ಸ್ನೇಹಿತರೆ, ಹಬ್ಬಕ್ಕೆ ನೀವೇನೆಲ್ಲ ಅಡುಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಡೆ ಇವತ್ತೇ ಹಬ್ಬ ಮಾಡಿದ್ರೆ ಅಥವಾ ಇದ್ರ ತಿರುಗ್ ದಿನನ ಹೇಗೆ ಅಂತ ಹೇಳಿ ಕಮೆಂಟ್ ಮಾಡಿ. ಇದೆಲ್ಲ ಆಗತ್ತು ನಾವು ತಿಂಡಿಗೆ ಪಲಾವ್ ಮಾಡಿದ್ವಿ. ನೋಡಿ ಇಲ್ಲಿ ಬಿಸಿ ಬಿಸಿ ಪಲಾವ್ ಆಗಿದೆ. ನಾನೊಂದು ಸ್ವಲ್ಪ ಒಂದು ಸಣ್ಣ ಬಟ್ಲಿಗೆ ತಗೊಳ್ತಾ ಇದ್ದೀನಿ, ಯಾಕಂದರೆ ಇವತ್ತು ಹಬ್ಬ ಒಂದು. ನಾನು ಹಬ್ಬ ಅಥವಾ ಈ ವಾರದ ದಿನ ಹೀಗೆಲ್ಲ ತಿಂಡಿ ಮಾಡಿದಾಗ ಒಂದು ಸ್ವಲ್ಪ ತಗೊಂಡೋಗಿ ಹೊರಗಡೆ ಮನೆ ಮೇಲೆ ಹಾಕ್ತೀವಿ, ಹಕ್ಕಿ ಪಕ್ಷಿಗಳು ತಿನ್ನಲಿ ಫಸ್ಟು ಅಂತ ಹೇಳಿ. ಹಾಗೆ ಇವತ್ತು ನಾನು ಹಬ್ಬ ಬೇರೆ ಅಲ್ವಾ, ಹೊಸ ವರ್ಷ ಫಸ್ಟ್ ಮಾಡಿದ್ದೇ ನಾವು ಪಲಾವು, ಅದನ್ನೇ ಮೊದಲಿಗೆ ತಗೊಂಡು ಹೋಗ್ತಾಯಿದ್ದೀನಿ.
ನೋಡಿದ್ರಲ್ವ, ಒಂದು ಕಡೆ ಪಲ್ಯ ಹಾಕಾಯ್ತು, ಇನ್ನೊಂದು ಕಡೆ ಚಿತ್ರಾನ್ನಕ್ಕೂ ಹೆಚ್ಚಿಟ್ಟಿದ್ದಾಗಿತ್ತು. ಪಾಪು ಹಿತ್ಲ ಕಡೆ ಇದ್ದ, ಅವನೊಂಚೂರು ಕದ ತೆಗೆದ್ಬಿಟ್ರೆ ಸಾಕು ಓಡಿ ಬಂದಿರ್ತಾನೆ. ನಮ್ಮ ಆಂಟಿಗೆ ಅವ್ನು ಬಗ್ಗಲ್ಲ, ಪಾಪ ಅವ್ರು ಕರ್ಕೊಂಬರಕ್ಕೆ ಹಿತ್ಲಿಗೆ ಬಂದಿದ್ದರು. ಅಷ್ಟರೊಳಗಾಗಿ ನಾನು ಬಂದೆ ಹಿತ್ತಲಿಗೆ, ಇದನ್ನು ಹಾಕಿ ಹೋಗೋಣ ಅಂತೇಳಿ. ಎಲ್ಲರೂ ತಿನ್ನೋಕ್ಕಿಂತ ಮುಂಚೆನೇ ಫಸ್ಟಿಗೆ ತಂದು ಈ ಥರ ಮನೆ ಮೇಲ್ಗಡೆ ಹಾಕೋದು ಇದನ್ನ. ಒಂದು ನಮಸ್ಕಾರ ಮಾಡಿ ಅದನ್ನು ಮನೆ ಮೇಲೆ ಹಾಕ್ತೀನಿ. ಅಲ್ಲಿ ಪಾಪು ಇದ್ದ, ಅವನನ್ನು ಕರಿತಾ ಇದ್ದೆ, ಬಾ ಇಲ್ಲಿ ಹಾಕು ನೋಡು, ಕೈ ಮುಗಿ ಅಂತ ಎಲ್ಲ ಹೇಳ್ತಾ ಇದ್ದೆ. ಅವನು ಅದನ್ನೆಲ್ಲ ನೋಡೋಕ್ಕೆ ತಯಾರಿಲ್ಲ. ಅವನಿಗೆ ಅಲ್ಲಿ ಒಂದು ನೆಲ್ಲಿ ಇದೆ, ಆ ನೆಲ್ಲಿ ಹತ್ರ ಹೋಗ್ಬೇಕು, ನೀರು ಬಿಡಬೇಕು, ಅದು ಅವನಿಗೆ ಆಟ. ಇಲ್ಲಿ ನಮ್ಮ ಮನೇಲಿ ಈ ಥರ ಮಾಡ್ತೀವಿ, ಅಂದರೆ ನಾವು ನಮ್ಮ ತವ್ರ ಮನೇಲಿ ಈ ಥರ ಮಾಡ್ತಿದ್ವಿ. ಹಂಗೆ ನಾ ಇಲ್ಲಿ ಬಂದಾಗ ಈ ಥರ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಫಸ್ಟು ತಿಂಡಿ ಒಯ್ದು ಹೊರಗೆ ಹಾಕೋದು. ಅದಾದಮೇಲೆ ನೋಡಿ, ನಮ್ಮ ಮನೆಯವರು ಇದು ಮಾವಿನ ತೋರಣ ಕಟ್ಟಿದ್ರು, ಮಾವಿನ ಇದನ್ನೆಲ್ಲ ಸಿಕ್ಸಿದ್ರು, ಅದನ್ನೆಲ್ಲ ತೋರಿಸೋಣ ಅಂತೇಳಿ ಬಂದೆ. ನಾನು ಆವಾಗಲೇ ರಂಗೋಲಿ ತೋರಿಸ್ಲೇ ಇಲ್ಲ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಒಳಗಡೆ ಎಲ್ಲನೂ ಮಾವಿನ ಎಲೆ ಹಾಕಿದ್ದಾರೆ. ಆ ಮಾವಿನ ತೋರಣ ಕಟ್ಟಿದ್ರೇ ಒಂದು ಹಬ್ಬಕ್ಕೆ ಕಳೆ ಅಲ್ವಾ, ಹಾಗಾದರೆ ಹಬ್ಬ ಅಂತ ಹೇಳಿ ಅನಿಸುತ್ತೆ. ಈ ಕಡೆ ಬಾಳೆದು ಸಣ್ಣ ಬಾಳೆಗೊನೆನೂ ತಂದಿದ್ದರು ಪೂಜೆಗೆ ಅಂತ ಹೇಳಿ, ಅದನ್ನು ಅಲ್ಲಿ ನೇತು ಹಾಕಿದ್ವಿ. ನೋಡಿ, ಒಳಗಡೆ ಎಲ್ಲ ಕಡೆನೂ ಹಾಕಿದ್ದಾರೆ. ಇದೆಲ್ಲ ಆದಮೇಲೆ ನಾನು ಪಾಪುನ ಸ್ನಾನ ಎಲ್ಲ ಮಾಡಿ ಮಲಗಿಸಿ ಪಾಪದೆಲ್ಲ ಕೆಲಸ ಮುಗಿಸಾದ್ಮೇಲೆ ಹೋಳಿಗೆ ಒಂದು ಮಾಡೋದಿತ್ತು, ಮಾಡೋಣ ಅಂತ ಹೇಳಿ ಬಂದೆ. ಫಸ್ಟಿಗೆ ನಾನು ಈ ಥರ ಹೂರಣದ್ದೆಲ್ಲ ಒಂದು ಸಣ್ಣ ಸಣ್ಣ ಉಂಡೆ ಆಗಿ ಮಾಡಿಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಟ್ಕೊಂಡ್ರೆ ಬೇಗ ಬೇಗ ಆಗಿಬಿಡುತ್ತೆ ಮಾಡ್ಬೇಕಾದ್ರೆ. ಪದೇ ಪದೇ ಈ ಹೂರಣ ತೆಗ್ದು ನಾವು ಉಂಡೆ ಮಾಡ್ತಾಯಿದ್ರೆ ಕೈಗೆಲ್ಲ ಮೆತ್ಕೊಂಬಿಡುತ್ತೆ, ಅಷ್ಟು ಸರಿ ಆಗಲ್ಲ ಅಂತೇಳಿ ನಾನಿಲ್ಲಿ ಮೊದಲಿಗೆ ಈ ಥರ ಹೂರಣದ್ದು ಉಂಡೆ ಮಾಡಿಟ್ಕೊಳ್ತಾ ಇದ್ದೆ. ಇನ್ನು ಪಾಪು ಎಲ್ಲ ಮಲಗಿದಾನೆ, ಅವ್ನು ಎದ್ದೇಳೋದ್ರೊಳಗಾಗಿ ನಾನು ಈ ಹೋಳಿಗೆದ ತಟ್ಟಿ ಎಲ್ಲ ಮುಗಿಸಿ ಪೂಜೆಗೂ ರೆಡಿ ಮಾಡ್ಕೋಬೇಕು. ನಮ್ಮನೆಯವ್ರು ಒಂದು ಬಾಡಿಗೆ ಹೋಗಿದ್ದರು, ಇನ್ನು ಬರ್ತಾರೆ ಅವರು. ಅವ್ರು ಬರೋದ್ರಾಗೆ ಇದನ್ನೆಲ್ಲ ಮುಗಿಸ್ಕೊಂಡ್ರೆ ಆಯಿತು, ಆಮೇಲೆ ಪೂಜೆ ಮಾಡಿದರೆ ಒಟ್ಟಿಗೆ ಆಯಿತು ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ನೋಡಿ, ಇಲ್ಲಿ ಹೂರ್ಣ ಎಲ್ಲ ಮಾಡಿ ಈ ಥರ ಉಂಡೆ ಮಾಡಿ ಒಂದಕ್ಕೆ ಒಂದು ಇದಕ್ಕೆ ತಗೊಂಡೆ. ಇವಾಗ ಇದು ಮೈದಾ ಹಿಟ್ಟು ಕಲಸಿಟ್ಟಿದ್ನಲ್ವ ಕಣಕ, ಅದನ್ನು ಇನ್ನೊಂದು ಸರಿ ಚೆನ್ನಾಗಿ ನಾನು ನಾದ್ಕೊಳ್ತಾ ಇದ್ದೀನಿ.
ಇವಾಗ ನಾನು ಹೋಳಿಗೆ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸಣ್ಣದಾಗಿ ಮೈದಾ ಹಿಟ್ಟಿಂದು ಕಣಕ ತಗೊಂಡು ಅದರೊಳಗೆ ಈ ಥರ ಹೂರಣ ಇಟ್ಟು ತುಂಬಿ ಹೋಳಿಗೆ ತಟ್ತಾಯಿದ್ದೀನಿ. ನಾನು ಹೋಳಿಗೆ ತಟ್ಟಲಿಕ್ಕೆ ಒಂದು ಈ ಪ್ಲಾಸ್ಟಿಕ್ಕಿಂದು ಬಾಳೆ ಎಲೆ ಬರ್ತಾವಲ್ಲ, ಅದನ್ನು ತಗೊಂಡು ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದ್ರ ಮೇಲೆ ಹೋಳಿಗೆ ಮಾಡ್ತೀನಿ, ಚೆನ್ನಾಗಿ ಬರ್ತವೆ ನೋಡಿ. ಸ್ವಲ್ಪ ಸಣ್ಣಕ್ಕೆ ಕೈಯಲ್ಲಿ ತಟ್ಟಿ ಆಮೇಲೆ ಇದರಲ್ಲಿ ಲಟ್ಟಿಸ್ತೀನಿ ಈ ಥರ. ನಾನು ಮಾಡೋದು ಹೀಗೆ, ಒಬ್ಬೊಬ್ಬರು ಬರೀ ಕೈಯಲ್ಲೇ ತಟ್ತಾರೆ, ನನಗೆ ಅಷ್ಟು ಬರಲ್ಲ. ಹಾಗಾಗಿ ಇದರಲ್ಲೇ ನಾವು ಈ ಥರ ನಿಧಾನಕ್ಕೆ ಲಟ್ಟಿಸ್ಬಿಡ್ತೀನಿ, ಚೆನ್ನಾಗಿ ಬರ್ತವೆ. ಒಂದು ಹೋಳಿಗೆ ಏನು ಹರಿಲಿಲ್ಲ, ಚೆನ್ನಾಗಿ ಬಂದವು. ಸ್ವಲ್ಪ ಹೂರಣ ಇನ್ನೂ ನುಣ್ಣಗೆ ರುಬ್ಬಬೇಕಾಗಿತ್ತು, ಅದು ಸ್ವಲ್ಪ ಬೇಳೆ ಬೇಳೆ ಥರನೇ ಉಳಿದ್ಬಿಟ್ಟಿತ್ತು. ಆದರೂ ಹೋಳಿಗೆ ಚೆನ್ನಾಗಿ ಬಂದವು. ತೋರಿಸ್ತೀನಿ ನೋಡಿ ಇವಾಗ ಹೋಳಿಗೆ ಒಂದು ಬೇಯ್ತಾ ಇದೆ, ಈ ಕಡೆ ಎರಡು ಆಗಿದೆ. ನಾನು ಇದೇ ಫಸ್ಟು ಹೋಳಿಗೆ ಮಾಡಿದ್ದು, ಒಬ್ಬಳೇ ಸ್ವಂತಕ್ಕೆ ಮಾಡಿದ್ದು ಅಂದರೆ ಇದೇ ಫಸ್ಟು. ಪರವಾಗಿಲ್ಲ, ಚೆನ್ನಾಗಿ ಬಂದವು. ಇಷ್ಟೆಲ್ಲ ಆದಮೇಲೆ ಪಾಪು ಕೂಡ ಎದ್ದಿದ್ದ, ಅವನು ರೆಡಿ ಮಾಡಿದ್ದೀನಿ ನೋಡಿಲಿ, ಪಂಚೆ <laughs> ಉಟ್ಕೊಂಡಿದ್ದಾನೆ. ನಾನು ಇಷ್ಟರೊಳಗೆ ಇನ್ನೊಂದು ಬಾರಿ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಬೇಕಿತ್ತಲ್ಲ, ಸೀರೆ ಉಟ್ಕೊಂಡು ರೆಡಿಯಾಗಿದ್ದೆ. ಒಳಗಡೆ ದೇವ್ರ ಪೂಜೆ ಎಲ್ಲ ನಾನು ಮಾಡಿ ಆಗಿತ್ತು. ಇನ್ನು ಹೊರಗಡೆ ಈ ಕಡೆ ಬೋರ್ಡು, ಮೋಟ್ರದ್ದು ಬೋರ್ಡು, ಹೊರಗಡೆ ಗಾಡಿ, ಇದನ್ನೆಲ್ಲ ಪೂಜೆ ಮಾಡೋಕ್ಕೆ ನಮ್ಮ ಮನೆಯವ್ರು ಹೋಗಿದ್ದರು. ಇವಾಗ ಅವ್ರು ಬರ್ತಾರೆ ನೋಡಿ, ಅಲ್ಲಿ ಪೂಜೆ ಮಾಡೋಕ್ಕೆ ಹೋಗಿದ್ದಾರೆ. ಅಲ್ಲಿಗೆ ಪಾಪು ಹೋಗ್ತಾ ಇರೋದು. ಪಂಚೆ ಚೆಂದ ಆಗಿತ್ತು ಅವನಿಗೆ, ಪುಟು ಪುಟು ನಡೀತಾ ಇದ್ನಲ್ಲ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವನಿಗೆ ತಂದಿದ್ದ ಡ್ರೆಸ್ಸು ಇವತ್ತು ಹಾಕಿಲ್ಲ ನಾನು, ನಾಳೆ ಹಾಕ್ತೀನಿ. ನಾಳೆ ಅವರಪ್ಪನ ಬರ್ತಡೇನೂ ಇದೆ, ಚಂದ್ರನೂ ನಾಳೆ ನೋಡೋದಲ್ವ, ಹಾಗಾಗಿ ನಾಳೆ ಹಾಕ್ತೀನಿ ನಾನು ಅದನ್ನ. ನೋಡಿ ಇಲ್ಲಿ ಅವರಪ್ಪ ಪೂಜೆ ಮಾಡ್ಕೊಂಬಂದರು. ಈ ಕಡೆ ಹಿರಿಯರನ್ನು ಪೂಜೆ ರೆಡಿ ಮಾಡಿದ್ದೀನಿ. ಇನ್ನು ಈ ಕಡೆ ಒಂದು ಎಡೆ ಹಾಕಿ ಮಂಗಳಾರತಿ ಮಾಡಿದರೆ ಆಯಿತು. ನಾ ಇಲ್ಲೇನೋ ಹುಡುಕ್ತಾ ಇದ್ದೆ ಈ ಕಡೆ ಪೂಜೆಗೆ, ಅಲ್ಲಿ ಅದನ್ನ ವಿಡಿಯೋ ಮಾಡಿದ್ದಾರೆ. ನಾನೊಂದು ಸಿಂಪಲ್ ಸೀರೆ ಉಟ್ಕೊಂಡಿದ್ದೆ ಇವತ್ತು. ತುಂಬ ಸೆಕೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇತ್ತು ಸ್ನೇಹಿತರೆ. ನನಗೆ ಗ್ರ್ಯಾಂಡ್ ಸೀರೆ ಎಲ್ಲ ಉಟ್ಕೊಂಡಿರೋಕ್ಕಾಗಲಿಲ್ಲ, ಹಂಗಾಗಿ ಈ ಥರ ಲೈಟ್ ವೆಯ್ಟಾಗಿರೋಂಥ ಒಂದು ಸಿಂಪಲ್ ಸೀರೆ ಉಟ್ಕೊಂಡಿದ್ದೆ. ನಮ್ಮ ಪಾಪದ ಆಟ ನೋಡಿ ಇಲ್ಲಿ, ಆ ಪಂಚೆ ಮೇಲೆ ಕಟ್ಕೊಂಡು ಅವ್ನು ಚಂದದೇ ಒಂದು. ಇನ್ನು ಇಲ್ಲಿ ಆಯಿತು, ಪೂಜೆ ಎಲ್ಲ ಆಗಿ ಎಡೆ ಎಲ್ಲ ಆಗಿ ಆಗಿದೆ. ಇವಾಗ ಮಂಗಳಾರತಿ ಮಾಡ್ತಾಯಿದ್ದೀವಿ.
ನಮ್ಮ ಮನೆಯವ್ರಿಗೆ ನೀವೇ ಗಂಟೆ ಇದು ಮಾಡ್ತಾ ಬೆಳಗ್ರಿ ಅಂದರೆ ಅವರಿಗೆ ಒಂದು ಕೈಯಾಗ ಗಂಟೆ, ಒಂದು ಕೈ ಊದ್ಬತ್ತಿ ಇದು ಮಾಡೋಕ್ಕೆ ಬರಲಿಲ್ಲ. ಹಂಗಾಗಿ ನಾನೇ ಗಂಟೆ ಹೊಡೆದೆ. ಪೂಜೆ ಎಲ್ಲ ಆಗಿದ್ದಾಯಿತು. ಲಾಸ್ಟಿಗೆ ಈಗ ನಮಸ್ಕಾರ ಕೂಡ ಮಾಡ್ತೀವಿ. ನಿಮ್ಮಲ್ಲೂ ಯುಗಾದಿ ಹಬ್ಬದಲ್ಲಿ ಹಿರಿಯರ ಪೂಜೆ ಮಾಡ್ತೀರಾ? ನೀವು ಯಾವಾಗ ಪೂಜೆ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆಯಲ್ಲೆಲ್ಲ ಈ ಹಬ್ಬದಲ್ಲೇ ಹಿರಿಯರ ಪೂಜೆ ಮಾಡೋದು. ಇಲ್ಲಿ ನೋಡಿ, ನಾವಿಬ್ಬರು ನಮಸ್ಕಾರ ಮಾಡ್ತಾಯಿದ್ದೀವಿ. ನಮ್ಮ ಪಾಪು ನನ್ನ ಆ ಕಡೆ ಬಂದು ನಮಸ್ಕಾರ ಮಾಡ್ತಾಯಿದ್ದಾನೆ ಅವನು. ಅವನಿಗೆ ಜಾಗ ಆಗಲಿ ಅಂತ ಈ ಕಡೆ ಸರಿದೆ, ನಮ್ಮ ಮುಂದೆ ಬಂದು ನಿಂತ ಅವನು. ನೋಡ್ತಾಯಿದ್ದಾನೆ ಇವರಿಬ್ಬರು ಏನು ಮಾಡ್ತಿದ್ದಾರೆ ಅಂತ. ಇದೆಲ್ಲ ಪೂಜೆ ಎಲ್ಲ ಆಗಿದ್ದಾಯಿತು. ಇಷ್ಟೊತ್ತು ಪೂಜೆ ಮಾಡಿದ್ವಲ್ವ, ಕೆಲಸ ಮಾಡಿದ್ವಿ. ಹಾಗಾಗಿ ಒಂದು 5 ನಿಮಿಷ ಈ ಪೂಜೆ ಆಗಿದ್ದೆದ್ರಿ ಕೂರೋಣ ಅಂತೇಳಿ ಒಂದು 5 ನಿಮಿಷ ಇಲ್ಲೇ ಮಾತಾಡ್ತಾ ಕೂತ್ವಿ. ಊಟ ಆಗಬೇಕಾಗಿತ್ತು, ಬಟ್ ತುಂಬಾ ಸುಸ್ತಾದಂಗೆ ಆಗ್ತಾಯಿತ್ತು. ನಾ ಬೆಳಗ್ಗೆ 5, 5:30ಗೆ, 5, 5:30 ಆಗಿತ್ತು ಎದ್ದಾಗ. ಅವಾಗಿಂದ ಈಗ 1:30, 2 ಗಂಟೆ ಅನ್ಕೊತೀನಿ. ಇಲ್ಲಿವರೆಗೂ ಒಂದೇ ಸಮ ಕೆಲಸ ಆಯಿತು, ಸುಸ್ತಾದಂಗೆ ಆಯಿತು. ಹಾಗಾಗಿ ಸ್ವಲ್ಪ ಕೂತೆ. ನಮ್ಮ ಪಾಪು ನೋಡಿ ಆಟ ಆಡ್ತಿದ್ದಾನೆ. ನಮ್ಮ ಆಂಟಿ ಆ ಕಡೆ ಮೆಟ್ಲು ಮೇಲೆ ಕೂತಿದ್ರು, ಅಲ್ಲಿ ಅವ್ರಿಗೆ ಒಯ್ದು ಒಯ್ದು ಕೊಡ್ತಾ ಇದ್ದಾನೆ ಇನ್ನು ಇಲ್ಲಿಂದ ತಗೊಂಡೋಗಿ. ಸ್ನೇಹಿತರೆ, ನಿಮಗೆ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ವ, ಬ್ಯಾಕ್ಗ್ರೌಂಡಾಗಿ ಕೇಳ್ತಾ ಇರ್ಬೋದು ಕೋಗಿಲೆ ಕೂಗಿ ಶಬ್ದ, ಅದು ಇದು, ಈ ಹುಳ ಕೂಗ್ತಾ ಇರೋ ಶಬ್ದ. ನಾನು ನಮ್ಮ ಹಿತ್ಲು ಕಡೆ ಕೂತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾಕೆಂದರೆ ಪಾಪು ಒಳಗಡೆ ಮಲಗಿದ್ದಾನೆ, ನಮ್ಮ ಆಂಟಿ ಟಿವಿ ನೋಡ್ತಾ ಇದ್ದಾರೆ, ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಹಿತ್ಲು ಕಡೆ ಬಂದು ಕೂತೆ. ಎಷ್ಟು ಸೌಂಡ್ ಬರ್ತಾ ಇದೆ ನೋಡಿ, ಕೇಳೋಕ್ಕೂ ಚೆನ್ನಾಗಿದೆ, ನಿಮಗೂ ಕೇಳಿಸ್ತಾ ಇದೆ ಅಂದ್ಕೊಳ್ತೀನಿ. ಇನ್ನು ಇದೆಲ್ಲ ಆದಮೇಲೆ ನಮ್ಮ ಮಧ್ಯಾಹ್ನದ ಊಟ ಕೂಡ ಆಯಿತು. ಊಟ ಆದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟು ಮಾಡಿದ್ವಿ. ಅಷ್ಟರೊಳಗಾಗಿ ಸಂಜೆನೇ ಆಯಿತು. ಸಂಜೆ ಪಾಪು ಮಲಗಿದ ಒಂದು 5 ಗಂಟೆ ಅಷ್ಟೊತ್ತಿಗೆ. ಅವ್ನು ಬೇಗ ಏಳಲಿಲ್ಲ. ಇವಾಗ 6:30 ಏನೋ ಅನ್ಕೊಂತೀನಿ ಟೈಮು. ಎಲ್ಲರೂ ಚಂದ್ರನ ನೋಡೋಣ ಅಂತ ಹೇಳಿ ಈ ಕಡೆ ಒಂದು ಖಾಲಿ ಸೈಟ್ ಇದೆ, ಅಲ್ಲಿ ಬಂದಿದ್ದೀವಿ. ಇಲ್ಲಿ ನಮ್ಮ ಅಕ್ಕಪಕ್ಕ ಮನೆಯವರು ಅವರು ಎಲ್ಲರೂ ಒಂದು 10 ಜನ ಏನೋ ಇದ್ವಿ. ಇವತ್ತು ಚಂದ್ರ ಕಾಣಲ್ಲ ಅಂತ ಗೊತ್ತಿತ್ತು, ಆದರೂ ಒಂದು ಸರಿ ಹುಡ್ಕೋಣ ಅಂತ ಹೇಳಿ ಎಲ್ಲರೂ ಹೋಗಿದ್ವಿ. ಇಲ್ಲೆಲ್ಲರಿಗೂ ಚುಕ್ಕಿ ಕಾಣ್ತಾ ಇದೆ, ಆ ಚುಕ್ಕಿನೇ ನೋಡ್ತಾ ಇದ್ದೀವಿ. ನನಗೆ ಅದು ಕಾಣ್ತಾ ಇಲ್ಲ, ಹುಡುಕ್ತಾ ಇದ್ದೀನಿ ನಾನು. ಹಂಗೆ ನಮ್ಮ ಮನೆ ಹಬ್ಬದ ವಿಡಿಯೋ ಇಷ್ಟೇ ಸ್ನೇಹಿತರೆ. ಹೆಚ್ಚು ವಿಡಿಯೋ ಮಾಡೋಕ್ಕೆ ಆಗಲ್ಲ, ನಾನು ಕೆಲಸದಲ್ಲೇ ಬ್ಯುಸಿ ಆಗಿಬಿಟ್ಟೆ. ನೀವೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ನಾನು ನಿಮ್ಮ ಒಂದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಸಪೋರ್ಟ್ ಕೊಡ್ತಾ ಇದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಡೆ ಚಂದ್ರನ ನೋಡ್ತೀರಾ? ಈ ಚಂದ್ರ ನೋಡೋ ಪದ್ಧತಿ ನಿಮ್ಮ ಕಡೆನೂ ಐತಾ ಅಂತ ಹೇಳಿ ತಿಳಿಸಿ. ಇನ್ನು ನಾಳೆ ಕಾಣುತ್ತೆ ಚಂದ್ರ. ಇನ್ನು ನಾಳೆ ಒಂದು ರೌಂಡ್ ಎಲ್ಲರೂ ಸೇರಿ ಥರ ಚಂದ್ರನ ಹುಡ್ಕೋದಿದೆ. ಇಲ್ಲಿ ಅಂತ ಮಾತಾಡ್ತಾ ಇದ್ವಿ ನಾವು, ಇವತ್ತೇ ಅಷ್ಟೇ ಹೋಳಿಗೆ ಮಾಡೋದು, ಮತ್ತು ನಾಳೆ ಎಲ್ಲ ಹೋಳಿಗೆ ಮಾಡಲ್ಲ ನೋಡು, ಇವತ್ತೇ ಕಾಣು ನೀನು ಅಂತ ಹೇಳಿ ಸುಮ್ಮನೆ ಕಾಮಿಡಿ ಮಾಡಿ ನಗ್ತಾ ಇದ್ವಿ. ಈ ಥರ ಇರುತ್ತೆ ನಮ್ಮ ಕಡೆ. ಇನ್ನೂ ನಮ್ಮ ಕಡೆ ಇನ್ನೂ ಚೆನ್ನಾಗಿರುತ್ತೆ ಹಬ್ಬ. ಇಲ್ಲಿ ಇಷ್ಟೇ ಇಷ್ಟೇ ಸ್ನೇಹಿತರೆ, ಹೋಗಿ ಬರ್ತೀನಿ. ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.